ಧರ್ಮಸ್ಥಳ ಗ್ರಾಮದ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ನಾಲ್ಕನೇ ದಿನದ ಶೋಧ ಕಾರ್ಯ ಆರಂಭವಾಗುತ್ತೆ. ದೂರುದಾರ ಗುರುತಿಸಿದ್ದಂತಹ ಪಾಯಿಂಟ್ ನಂಬರ್ 7 ಬಳಿಯಲ್ಲಿ ಈಗ ಹಿಟಾಚಿ ಕೂಡ ಬಂದಾಗಿದೆ. ದೂರುದಾರ ಒಟ್ಟು 13 ಪಾಯಿಂಟ್ಗಳನ್ನು ಗುರುತಿಸಿದ್ದ. 6ನೇ ಪಾಯಿಂಟ್ನಲ್ಲಿ ಒಂದು ಕಳೆಬರ ಸಿಕ್ಕಿತ್ತು, ಅಸ್ಥಿ ಪಂಜರ ಸಿಕ್ಕಿತ್ತು. ಇದಾದ ನಂತರ 7ನೇ ಪಾಯಿಂಟ್ ಬಳಿ ನಾಲ್ಕನೇ ದಿನದ ಕಾರ್ಯಾಚರಣೆ ಆರಂಭವಾಗ್ತಾ ಇದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಆರಂಭವಾಗುತ್ತೆ. ಪಾಯಿಂಟ್ ನಂಬರ್ 7ರ ಬಳಿ ಒಂದು ಹಿಟಾಚಿ ಕೂಡ ಈಗಾಗಲೇ ಬಂದಿದ್ದಾಗಿದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಕಾರ್ಯಾಚರಣೆ ಆರಂಭವಾಗುತ್ತೆ. ಕಾಡಿನ ಮಧ್ಯದಲ್ಲಿ ಹಿಟಾಚಿ ತೆಗೆದುಕೊಂಡು ಹೋಗಿದ್ದಾರೆ ಚಾಲಕ. ಹೀಗಾಗಿ ಇವತ್ತು ಕೂಡ ಸ್ಫೋಟವಾಗುತ್ತಾ ಸ್ಪಾಟ್ ನಂಬರ್ 7ರ ರಹಸ್ಯ? ಈ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಪಾಯಿಂಟ್ ನಂಬರ್ 6ರ ಪಕ್ಕದಲ್ಲೇ ಇರುವಂತಹ ಪಾಯಿಂಟ್ ನಂಬರ್ 7, ನೇತ್ರಾವತಿ ತಟದಲ್ಲೇ ಇರುವಂತಹ ಈ ಪಾಯಿಂಟ್ ನಂಬರ್ 7 ಏನಿದೆ, ಇಲ್ಲೂ ಕೂಡ ಸ್ಫೋಟಕ ರಹಸ್ಯ ಬಯಲಾಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು. ಪಾಯಿಂಟ್ ನಂಬರ್ 1ರಿಂದ ಪಾಯಿಂಟ್ ನಂಬರ್ 5ರವರೆಗೆ ಯಾವುದೇ ಕುರುಹುಗಳು ಪತ್ತೆಯಾಗಲಿಲ್ಲ. ಸಾಕಷ್ಟು ನಿರಾಸೆಯಾಗಿತ್ತು. 6ನೇ ಪಾಯಿಂಟ್ನಲ್ಲೂ ಕೂಡ 3 ಅಡಿವರೆಗೆ ಆಗಿದ್ದು ಇದೆ. ಆಗಲೂ ಕೂಡ ತೀವ್ರ ನಿರಾಸೆ ಉಂಟಾಯಿತು. ಕೊನೆಗೆ SIT ಅಧಿಕಾರಿಗಳು ತೆಗೆದುಕೊಂಡಂತಹ ಒಂದು ದೃಢ ನಿರ್ಧಾರ, 6ನೇ ಪಾಯಿಂಟ್ನಲ್ಲಿ ಒಂದು ಸಂಪೂರ್ಣ ಅಸ್ಥಿ ಪಂಜರ ಸಿಗುವಂತಾಯಿತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ 7ನೇ ಪಾಯಿಂಟ್ನಲ್ಲೂ ಕೂಡ ಅದೇ ರೀತಿಯಾದಂತಹ ಒಂದು ಘಟನೆ ಮರುಕಳಿಸುತ್ತಾ ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಆ ವ್ಯಕ್ತಿ ಹೇಳಿದಂತೆ ನೂರಾರು ಶವಗಳನ್ನು ಏನು ಹೂಳಲಾಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣಕ್ಕೆ ಮತ್ತಷ್ಟು ಬಲ ತುಂಬತ್ತಾ 7ನೇ ಪಾಯಿಂಟ್ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉತ್ಖನನ ಕಾರ್ಯ ಆರಂಭ ಆಗತ್ತೆ. ಈ 7ನೇ ಪಾಯಿಂಟ್ ಏನಿದೆ ಇದು ನೇತ್ರಾವತಿ ನದಿ ತಟದಲ್ಲೇ ಇದೆ. ಹೀಗಾಗಿ ಸಾಕಷ್ಟು ಚಾಲೆಂಜಸ್ ಕೂಡ ಇಲ್ಲಿ ಎದುರಾಗತ್ತೆ. ಪ್ರಮುಖವಾಗಿ ಈಗಾಗಲೇ ನಾವು ದೂರ ಇದ್ದಂತಹ ಕೆಲವು ಸ್ಥಳಗಳನ್ನು ನೋಡ್ತಾ ಇದ್ವಿ. ನೀರು ಜಿನುಗ್ತಾ ಇತ್ತು. ಹೇಗೆಲ್ಲ ಅಲ್ಲಿ ಆಳಕ್ಕೆ ಗುಂಡಿ ತೋಡ್ತಾ ಹೋಗ್ತಾ ಇದ್ರು, ಹಾಗೆಲ್ಲ ನೀರು ಬಂದು ತುಂಬಿಕೊಳ್ತಾ ಇತ್ತು. ಮತ್ತೊಂದೆಡೆ ಮಳೆಯಾಗ್ತಾ ಇತ್ತು. ಸಾಕಷ್ಟು ಸಮಸ್ಯೆಗಳಿತ್ತು. ಈಗ 7ನೇ ಪಾಯಿಂಟು ಅತಿ ಹತ್ತಿರ ಇರುವಂಥದ್ದಿದು. ಆ ನೇತ್ರಾವತಿ ಸ್ನಾನಘಟ್ಟದ ತಟ ಏನಿದೆ ಅದಕ್ಕೆ ಆ ಹತ್ತಿರದಲ್ಲೇ ಇರುವಂತಹ ಪಾಯಿಂಟ್ ಇದು 7ನೇ ನಂಬರ್ ಪಾಯಿಂಟ್. ಅಧಿಕಾರಿಗಳು ಈಗಾಗಲೇ ಸ್ಥಳಕ್ಕೆ ಬಂದಿದ್ದಾರೆ. ಒಂದು ಹಿಟಾಚಿ ಕೂಡ ಈಗ ಸ್ಥಳಕ್ಕೆ ಬಂದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಉತ್ಖನನ ಕಾರ್ಯ ಆರಂಭ ಆಗಬೇಕು. ಇಲ್ಲಿ ಏನೇನೆಲ್ಲ ಚಾಲೆಂಜಸ್ ಎದುರಾಗುತ್ತೆ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಇದ್ರೆ, ಮತ್ತೊಂದೆಡೆ ಇಲ್ಲಿ ಎದುರಾಗ್ತಿರುವಂತಹ ಪ್ರಶ್ನೆ 7ನೇ ಪಾಯಿಂಟ್ನಲ್ಲೂ ಕೂಡ ನಿಖರವಾಗಿ ಅಲ್ಲಿ ಅಸ್ಥಿ ಪಂಜರ ಪತ್ತೆಯಾಗತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಒಂದು ವೇಳೆ ಇಲ್ಲೂ ಕೂಡ ಅಸ್ಥಿ ಪಂಜರ ಪತ್ತೆಯಾಗಿದ್ದೇ ಆದರೆ ಅಥವಾ ಮಾನವ ದೇಹದ ಅವಶೇಷಗಳು ಏನಾದರೂ ಪತ್ತೆಯಾಗಿದ್ದೇ ಆದರೆ ಆಗ ಈ ಪ್ರಕರಣಕ್ಕೆ ಮತ್ತಷ್ಟು ಬಲ ಬರುತ್ತೆ.
ಒಂದೇ ಒಂದು ಅಸ್ಥಿ ಪಂಜರ ಸಿಕ್ಕ ಬಳಿಕ ಈ ಪ್ರಕರಣದ ಒಂದು ದಿಕ್ಕು ದಶೆ ಎಲ್ಲವೂ ಕೂಡ ಬದಲಾಗಿ ಹೋಗಿದೆ. ಈವರೆಗೆ ಏನೆಲ್ಲ ಊಹಾಪೋಹಗಳಿತ್ತು ಅದಕ್ಕೆ ಸಾಕಷ್ಟು ಉತ್ತರ ಈಗಾಗಲೇ ಸಿಕ್ಕಾಗಿದೆ. ಈ ಒಂದು ತನಿಖೆಯಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ 7ನೇ ಪಾಯಿಂಟ್ನಲ್ಲೂ ಕೂಡ ಅದೇ ರೀತಿಯ ಒಂದು ಮಹತ್ವದ ಸಾಕ್ಷ್ಯಗಳು ಸಿಗತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಈಗ ಕಾಡ್ತಾ ಇರುವಂಥದ್ದು. ಇನ್ನು ಈ ಪಾಯಿಂಟ್ ನಂಬರ್ 6 ಅನ್ನು ನಾವು ನೋಡಿದಾಗ ಇಲ್ಲಿ ಶಂಕಿತ ವ್ಯಕ್ತಿ ಕೂಡ ಹೇಳಿದ್ರು. ಅವರು ಹೇಳಿದ್ದು, ಇಲ್ಲ, ಇದು ತುಂಬಾ ಹಳೆಯದಾಗಿರುವಂತಹ ಒಂದು ಸಮಾಧಿ, ಹೀಗಾಗಿ ಇಲ್ಲಿ ಸಿಗತ್ತೋ ಇಲ್ವೋ ಡೌಟು, ಹಾಗಾಗಿ ನೆಕ್ಸ್ಟ್ ಪಾಯಿಂಟ್ಗೆ ಹೋಗಿ ಅಂತ ಅವ್ರು ಹೇಳ್ತಾ ಇದ್ರು. ಇದೇ ಕಾರಣಕ್ಕಾಗಿ ಆ ಒಂದು ಜಾಗದಲ್ಲಿ ಹೆಚ್ಚಿನ ಒಂದು ಸಾಕ್ಷ್ಯಾಧಾರಗಳು ಲಭ್ಯವಾಗಿಲ್ಲ. ಈಗ 7 ಹಾಗೂ 8, 9, 10, 13ನೇ ಪಾಯಿಂಟ್ಗಳೇನಿದೆ, ಈ ಪಾಯಿಂಟ್ಗಳಲ್ಲಿ ಏನಾದರೂ ಸಾಕ್ಷ್ಯಾಧಾರಗಳು ಲಭ್ಯವಾಗುತ್ತಾ? ಅಂದರೆ ಒಂದು ಅಸ್ಥಿ ಪಂಜರನೋ ಅಥವಾ ಮೃತದೇಹನೋ, ಇದರ ಜೊತೆಗೆ ಆ ಅಸ್ಥಿ ಪಂಜರಗಳಿಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ದಾಖಲೆನೋ ಅಥವಾ ಅವರು ಹಾಕಿಕೊಂಡಿರುವಂತಹ ಯಾವುದಾದ್ರೂ ಒಂದು ಆಭರಣನೋ ಮತ್ತೊಂದೋ ಮಗದೊಂದೋ, ಅಂದರೆ ಆ ಮೃತದೇಹ ಇಂಥವರದ್ದೇ ಅಂತ ಏನಾದರೂ ಪುಷ್ಟೀಕರಣ ಮಾಡೋದಕ್ಕೆ ಒಂದೇ ಒಂದು ಸಾಕ್ಷ್ಯ ಸಿಕ್ಕರೂ ಕೂಡ ಈ ಪ್ರಕರಣ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಪ್ರಕರಣದ ದಿಕ್ಕು ದೆಸೆ ಎಲ್ಲವೂ ಕೂಡ ಬದಲಾಗಿ ಹೋಗುತ್ತೆ. ಹೀಗಾಗಿ ಸಾಕಷ್ಟು ಕುತೂಹಲ ಇದೆ. ನಿನ್ನೆ ಒಂದೇ ಒಂದು ಅಸ್ಥಿ ಪಂಜರ ಸಿಕ್ಕಿದ್ದೇ ಸಿಕ್ಕಿದ್ದು ಇಡೀ ರಾಷ್ಟ್ರ ಮಟ್ಟದಲ್ಲಿ ಏನು ಪ್ರಕರಣ ಸದ್ದು ಮಾಡ್ತಾ ಇತ್ತು. ಇಡೀ ದೇಶದ ಚಿತ್ತ ಧರ್ಮಸ್ಥಳ ಗ್ರಾಮದತ್ತ ನೆಟ್ಟಿತ್ತು. ಈಗ ಮತ್ತೆ ಇದೇ ಗ್ರಾಮದ ಮೇಲೆ ಇಡೀ ದೇಶದ ಚಿತ್ತ ನೆಟ್ಟಿದೆ. ಜನರಿಗೂ ಕೂಡ, ಸ್ಥಳದಲ್ಲಿ ಇರುವಂತಹ ಜನರೇನಿದ್ದಾರೆ, ಧರ್ಮಸ್ಥಳ ಗ್ರಾಮದ ಜನರು ಕೂಡ ಹೇಳ್ತಾ ಇರುವಂಥದ್ದು, ನಮಗೆ ಕಳಂಕ ಅಂಟುಬಿಡ್ತು, ಆ ಕಳಂಕ ತೊಡೆದು ಹಾಕುವಂತಹ ಒಂದು ಕೆಲಸ ಆಗಬೇಕಾಗಿದೆ. ಅಂದರೆ ಯಾವ ಆರೋಪಗಳೆಲ್ಲ ಕೇಳಬಂದಿತ್ತು, ಆ ಆರೋಪಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿಯ ಜನರೇನಿದ್ದಾರೆ ಅವರು ಕೂಡ ನಿಟ್ಟುಸಿರು ಬಿಡಬೇಕು. ಸತ್ಯಾಸತ್ಯತೆ ಏನಿದೆ, ವಾಸ್ತವ ಏನಿದೆ ಅದು ಗೊತ್ತಾಗಬೇಕು ಅಂತ. ಇನ್ನು ಮುಂದಿನ ಪ್ರೊಸೀಜರ್ ಕೂಡ ಈಗ ನಡೀತಾ ಇದೆ. ಆಗಲೇ ನೋಡ್ತಾ ಇದ್ವಿ ನಾವು, ಅನಾಟಾಮಿಕಲ್ ಒಂದು ಪೊಸಿಷನ್ ಅಂತ ನಾವೇನು ಕರಿತೀವಿ ವೈದ್ಯಕೀಯ ಲೋಕದಲ್ಲಿ, ಅಂಗಾತವಾಗಿ ಮೃತದೇಹವನ್ನು ಮಲಗಿಸುವಂಥದ್ದು ಅಂತ ಏನು ಹೇಳಲಾಗತ್ತೆ. ಆ ಅನಾಟಮಿಕಲ್ ಆ ಒಂದು ಶೇಪ್ಗೆ ಆ ಡೆಡ್ ಬಾಡಿಯನ್ನು, ಅಂದರೆ ಒಂದು ಏನು ಅಸ್ಥಿ ಪಂಜರ ಸಿಕ್ಕಿತ್ತು, ಆ ಅಸ್ಥಿ ಪಂಜರವನ್ನು ಹೊಂದಿಸಿ ಇಡುವಂತಹ ಒಂದು ಕಾರ್ಯ ಕೂಡ ಆಯಿತು. ಅಂದರೆ ಎಲ್ಲ ಒಂದು ಬಾಡಿ ಪಾರ್ಟ್ಸ್ ಏನಿದೆ, ಆ ಒಂದು ಮೂಳೆಗಳಿದೆ, ಎಲ್ಲವೂ ಸಿಕ್ಕಿದಾವ ಇಲ್ವಾ ಅನ್ನುವಂಥದ್ದನ್ನು ಅಧಿಕಾರಿಗಳು ಖಾತರಿಪಡಿಸ್ಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್, ಸ್ಥಳದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಪಾಯಿಂಟ್ ನಂಬರ್ 7ರ ಬಳಿಯಲ್ಲಿ ಈಗ ಹಿಟಾಚಿ ಬಂದಾಯಿತು.
ಪಾಯಿಂಟ್ ನಂಬರ್ 6 ಇಡೀ ಪ್ರಕರಣದ ದಿಕ್ಕು ದಶೆಯನ್ನು ಬದಲಾಯಿಸಿ ಆಯಿತು. ಪಾಯಿಂಟ್ ನಂಬರ್ 7ರಲ್ಲೂ ಕೂಡ ಅದೇ ರೀತಿಯಾದಂತಹ ಒಂದು ಸಾಕ್ಷ್ಯಾಧಾರಗಳು ಲಭ್ಯವಾಗಬಹುದಾ, ಅಸ್ಥಿಪಂಜರ ಸಿಗಬಹುದಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದರೆ, ಈಗ 7ನೇ ಪಾಯಿಂಟ್ನಲ್ಲಿ ಅಧಿಕಾರಿಗಳು ಏನೇನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ, ಸ್ಥಳದಲ್ಲಿ ಯಾವ ರೀತಿಯಾಗಿ ಭದ್ರತೆ ನೀಡಲಾಗಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಧರ್ಮಸ್ಥಳದ ಸ್ನಾನಘಟ್ಟ ಪ್ರದೇಶದ ಸ್ವಲ್ಪ ದೂರ, ಅಂದರೆ ಸ್ವಲ್ಪ ಆಸುಪಾಸಿನಲ್ಲಿರ್ತಕ್ಕಂತಹ ಬ್ರಿಡ್ಜ್ ಬಳಿ ಈಗಾಗಲೇ ಹಿಟಾಚಿ ಬಂದಿರುವಂಥದ್ದು. ಹಿಟಾಚಿಯನ್ನು ಈಗಾಗಲೇ ತಂದು ನಿಲ್ಲಿಸಿ ಹೋಗಿದ್ದಾರೆ ಇಲ್ಲಿನ ಸಿಬ್ಬಂದಿಗಳು. ಕೇವಲ SIT ಅಧಿಕಾರಿಗಳು ಮತ್ತು ಅನಾಮಿಕ ದೂರುದಾರ ಏನಿದ್ದಾನೆ ಆತನ ಬರುವಿಕೆಗಾಗಿ ಕಾಯ್ತಾ ಕುಳಿತಿದ್ದಾರೆ. ಒಂದು ಕಡೆ ಬ್ರಿಡ್ಜ್ ಬಳಿ ಏನು ಪಾಯಿಂಟ್ ನಂಬರ್ 7 ಬಳಿ ಹೋಗಿ ಅಲ್ಲಿ ಉತ್ಖನನ ಕಾರ್ಯಕ್ಕೆ ಮುಂದಾಗುತ್ತೆ ಅನ್ನುವ ಮಾಹಿತಿ ಇರುವಂಥದ್ದು. ಒಂದು ಕಡೆ ಸಾಕಷ್ಟು ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನಿನ್ನೆ ಪಾಯಿಂಟ್ ನಂಬರ್ 6ರಲ್ಲಿ ಒಂದಿಷ್ಟು ಸಂಬಂಧಪಟ್ಟಂತಹ ಏನು ಮಾನವ ದೇಹದ ಮೂಳೆಗಳು ಕೂಡ ಸಿಕ್ಕಿತ್ತು. ಈಗ ನಾವು ನೋಡ್ತಾ ಇದ್ದೀವಿ ಒಂದಿಷ್ಟು ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಈಗಾಗಲೇ ಸ್ಥಳಕ್ಕೆ ಬಂದಿರುವಂತಹ ಲೈವ್ ದೃಶ್ಯಾವಳಿಗಳನ್ನು ಕೂಡ ಈಗಾಗಲೇ TV5 ಮುಖಾಂತರ ನೋಡ್ತಾ ಇದ್ದೀವಿ. ಕೇವಲ SIT ಅಧಿಕಾರಿಗಳು ಬರುವಿಕೆಗೆ ಮಾತ್ರ ಈಗಾಗಲೇ ಕಾಯ್ತಾ ಇರುವಂತಹ ದೃಶ್ಯಗಳು. ಒಂದು ಕಡೆ ಪಾಯಿಂಟ್ ನಂಬರ್ 8 ಏನಿದೆ, ಪಾಯಿಂಟ್ ನಂಬರ್ 8ರಲ್ಲಿ ಅಂದರೆ 7ರ ಬಳಿ ಹೋಗಲಿಕ್ಕೆ ಸಜ್ಜಾಗಿದ್ದಂತಹ ಹಿಟಾಚಿ ಏನಿದೆ, ಹಿಟಾಚಿ ಈಗ ಪಾಯಿಂಟ್ ನಂಬರ್ 8ರ ಮುಂದೆ ಕೂಡ ಈಗಾಗಲೇ ಇರುವಂಥದ್ದು. ಆ ದೃಶ್ಯಾವಳಿಗಳನ್ನು ಸಂಪೂರ್ಣವಾಗಿ ನೋಡ್ತಾ ಇದ್ದೀರಿ. ಪಾಯಿಂಟ್ ನಂಬರ್ 8ರ ಬಳಿ ಈಗಾಗಲೇ ಹಿಟಾಚಿ ನಿಂತಿರುವಂಥದ್ದು. ಇದೇ ಜಾಗದಿಂದ ಪಾಯಿಂಟ್ ನಂಬರ್ 7ಗೂ ಕೂಡ ಹೋಗುತ್ತೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಒಂದಿಷ್ಟು ಮಾರ್ಕ್ ಕೂಡ ಮಾಡಿದ್ದಾರೆ, ಅಂದರೆ ಪಾಯಿಂಟ್ ನಂಬರ್ 8ರಲ್ಲಿ ಒಂದಿಷ್ಟು ಮಾರ್ಕ್ ಮಾಡಿದ್ದಾರೆ. ಆ ಮಾರ್ಕ್ನ ಬಳಿ ಈಗಾಗಲೇ ಇಲ್ಲಿನ ಹಿಟಾಚಿ ನಿಂತಿರುವಂಥದ್ದು. ಅಧಿಕಾರಿಗಳು ಬರುವಿಕೆಯ ಏನು ಒಂದು ಇದಕ್ಕೆ ಕೂಡ ಕಾಯ್ತಾ ಇರುವಂತಹ ದೃಶ್ಯಗಳು ಈಗಾಗಲೇ ಕಾಣಸಿಗ್ತದೆ. ಸಾಕಷ್ಟು ದಿನದಿಂದ ದಿನಕ್ಕೆ ಈಗಾಗಲೇ ಹೆಚ್ಚಿನ ಕುತೂಹಲ ಎಲ್ಲರಲ್ಲೂ ಮೂಡ್ತಾ ಇರುವಂತಹ ಮಾಹಿತಿ ಇರುವಂಥದ್ದು. ಯಾಕಂತಂದರೆ ನಿನ್ನೆ ಪಾಯಿಂಟ್ ನಂಬರ್ 6ರಲ್ಲಿ ಒಂದಿಷ್ಟು ಏನು ಮಾನವ ದೇಹಕ್ಕೆ ಸಂಬಂಧಪಟ್ಟಂತಹ ಮೂಳೆಗಳು, ಎಲುಬುಗಳು ಸಿಕ್ಕಿತ್ತು. ಅದನ್ನು ಫಾರೆನ್ಸಿಕ್ ಲ್ಯಾಬ್ಗೆ ಕೂಡ ಕಳಿಸಲಾಗಿದೆ ಅನ್ನುವ ಮಾಹಿತಿ ಇದ್ದಿದ್ದು. ಆದರೆ ಇವತ್ತು ಒಂದಿಷ್ಟು ಮತ್ತಷ್ಟು ರೋಚಕತೆಯ ದೃಶ್ಯ ಏನಾದರೂ ಸಿಗುತ್ತಾ, ಮತ್ತಷ್ಟು ಪಾಯಿಂಟ್ ನಂಬರ್ 7ನಲ್ಲಿ ಏನು ಸಿಗುತ್ತೆ? ಜೊತೆಗೆ ಇನ್ನೊಂದು ಮಹತ್ವದ ವಿಚಾರ ಏನಂತಂದರೆ ಪಾಯಿಂಟ್ ನಂಬರ್ 6ರಲ್ಲಿ ಮತ್ತೆ ಏನಾದರೂ ಕಂಟಿನ್ಯೂ ಮಾಡ್ತಾರ, ಅಲ್ಲೇ ಒಂದಿಷ್ಟು ಉತ್ಖನನ ಕಾರ್ಯವನ್ನು ಮಾಡ್ತಾರ ಅನ್ನುವ ಮಾಹಿತಿ ಇರುವಂಥದ್ದು. ಅದನ್ನು ಬಟ್ SIT ಅವರು ತೀರ್ಮಾನ ಮಾಡಬೇಕಾಗುತ್ತೆ. ಜೊತೆಗೆ ದೂರುದಾರ ಅನಾಮಿಕ ಏನಿರ್ತಾನೆ ಆತನ ಎಲ್ಲೆಲ್ಲಿ ತೋರಿಸ್ತಾನೆ, ಎಲ್ಲೆಲ್ಲಿ ಪಾಯಿಂಟ್ ಮಾಡಿದ್ದಾನೆ ಅಲ್ಲೂ ಕೂಡ ಸಿಗುವಂತಹ, ಅಂದರೆ ಕೆಲಸ ಮಾಡುವಂತಹ ಸಾಧ್ಯತೆಗಳು ಈಗಾಗಲೇ ಇರುವಂಥದ್ದು. ನಾವು ಇನ್ನೇನು ಕೆಲವೇ ಒಂದು 10ರಿಂದ 15 ನಿಮಿಷದಲ್ಲಿ SIT ಅಧಿಕಾರಿಗಳು ಬರ್ತಾರೆ ಇಲ್ಲಿಗೆ. ಈಗಾಗಲೇ ಬೆಳ್ತಂಗಡಿಯನ್ನು ಬಿಟ್ಟಿದ್ದಾರೆ, ಇಲ್ಲಿಗೆ ಬರ್ತಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಇಲ್ಲಿ ಪೊಲೀಸನ್ನು ಕೂಡ ಈಗ ಪೊಲೀಸ್ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಸಾರ್ವಜನಿಕರಿಗೆ ಸಾಕಷ್ಟು ನಿಷೇಧ ಮಾಡ್ತಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಗಂಟೆಯಿಂದ ಗಂಟೆಗೆ, ನಿಮಿಷದಿಂದ ನಿಮಿಷಕ್ಕೆ ಕುತೂಹಲ ಕೂಡ ಈಗಾಗಲೇ ಹೆಚ್ಚಾಗ್ತಾ ಹೋಗ್ತಾ ಇದೆ. ನಿನ್ನೆ ಪಾಯಿಂಟ್ ನಂಬರ್ 6ರಲ್ಲಿ ಸಿಕ್ಕಿದಂತಹ ಅಸ್ಥಿಪಂಜರದ ಮೂಳೆ ಏನಿದೆ ಅದು ಮಹಿಳೆಯದ್ದ ಅಥವಾ ಪುರುಷನದ್ದ, ಯುವತಿಯರದ, ಯುವಕನದ್ದ, ಈ ಥರದ ಸಾಕಷ್ಟು ನಾನಾ ಆಯಾಮಗಳಲ್ಲಿ SIT ಅಧಿಕಾರಿಗಳು ತನಿಖೆ ಮಾಡುವ ಸಾಧ್ಯತೆಗಳು ಕೂಡ ಇರುವಂಥದ್ದು. ಇದು ಈಗಾಗಲೇ ಮಂಗಳೂರಿನ ಖಾಸಗಿ ಲ್ಯಾಬ್ ಅಂತ ಕೂಡ ಹೇಳಲಾಗ್ತಾ ಇದೆ. ಅಲ್ಲಿಗೆ ಕಳಿಸಿದ್ದಾರೆ, ಆ ಲ್ಯಾಬ್ಗೆ ಚೆಕ್ ಮಾಡಲಿಕ್ಕೆ ಕಳಿಸಿದ್ದಾರೆ ಅನ್ನುವ ಮಾಹಿತಿ ಇರುವಂಥದ್ದು. 4 ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖಾ ತಂಡವನ್ನು ರಚನೆ ಮಾಡಿದ್ದಾರೆ. ಬಗೆದಷ್ಟು ಆಳಕ್ಕೆ ಹೋಗುತ್ತಾ ಈ ಪ್ರಕರಣ? ಯಾಕಂತಂದರೆ ನೂರಾರು ಶವಗಳನ್ನು ಹೂತಿಟ್ಟಿದ್ದೆ ಅನ್ನುವ ತಪ್ಪೊಪ್ಪಿಗೆ ಪ್ರಕರಣ ಇದೆಯಲ್ಲ, ಅದು ಬಗೆದಷ್ಟು ದಿನದಿಂದ ದಿನಕ್ಕೆ ಮುಂದಕ್ಕೆ ಹೋಗುತ್ತಾ ಅನ್ನುವ ಸಾಧ್ಯತೆಗಳು ಹೆಚ್ಚಿರುವಂಥದ್ದು. ಈಗಾಗಲೇ ಸಾಕಷ್ಟು ಎಲ್ಲ ಥರದ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಈಗ ಮತ್ತೊಂದಿಷ್ಟು ದೃಶ್ಯಾವಳಿಗಳನ್ನು ತೋರಿಸ್ತೀವಿ. ನಮ್ಮ ಬಲಭಾಗದಲ್ಲಿ ಅಂದರೆ ಇಲ್ಲಿ ನಿನ್ನೆ ಸಾಕಷ್ಟು ಉತ್ಖನನ ಕಾರ್ಯಗಳು ಕೂಡ ಈ ಭಾಗದಲ್ಲಿ ಈ ಕಾಡಿದೆಯಲ್ಲ, ನೇತ್ರಾವತಿ ನದಿಯ ಪಕ್ಕದಲ್ಲಿ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ಹಿಟಾಚಿ ಹೋಗ್ಲಿಕ್ಕೂ ಕೂಡ ಕೆಲಸ ಮಾಡಲಿಕ್ಕೆ ಅಲ್ಲಿ ಹೋಗಲಿಕ್ಕೆ ದಾರಿಯನ್ನು ಕೂಡ ಮಾಡಿರುವಂಥದ್ದು. ಈಗ ನಾವು ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀವಿ. ಸಂತೋಷ್, 8ರ ನಂಬರ್ ಅಂದರೆ ಪಾಯಿಂಟ್ ನಂಬರ್ 8 ಆ ಬಳಿಯೇ ಬಂದು ಈಗಾಗಲೇ ಹಿಟಾಚಿ ನಿಂತಿದೆ. ಎಲ್ಲರೂ ಅಂದುಕೊಂಡಾಗೆ ಪಾಯಿಂಟ್ ನಂಬರ್ 7ಗೆ ಹೋಗುತ್ತೆ ಹಿಟಾಚಿ ಅಂದುಕೊಂಡಿದ್ರು. ಆದರೆ ಈಗ ಸದ್ಯಕ್ಕೆ ಅಧಿಕಾರಿಗಳು ಬರುವ ತನಕ ಪಾಯಿಂಟ್ ನಂಬರ್ 8ರಲ್ಲಿ ಹಿಟಾಚಿ ಕೂಡ ಈಗಾಗಲೇ ಇರುವಂಥದ್ದು. ಇನ್ನೇನು 10ರಿಂದ 15 ನಿಮಿಷದ ಒಳಗೆ ಅಧಿಕಾರಿಗಳು ಬರ್ತಾರೆ, SIT ಅಧಿಕಾರಿಗಳು ಬರ್ತಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಗಂಟೆಯಿಂದ ಗಂಟೆಗೆ, ದಿನದಿಂದ ದಿನಕ್ಕೆ ಸಾಕಷ್ಟು ಕುತೂಹಲ ಕೂಡ ಹೆಚ್ಚಾಗ್ತದೆ. ಏನು ಸಿಗುತ್ತೆ, ಯಾವೆಲ್ಲ ರೀತಿಯಲ್ಲಿ ಅಂದರೆ ಏನಾದರೂ ಸಿಗಬಹುದಾ, ಸಿಕ್ಕಿದರೆ ಅದಕ್ಕೆ ಒಂದಿಷ್ಟು ರೋಚಕತೆ ಕೂಡ ಸಿಗುತ್ತೆ. ಅದು ಯಾರ್ದು ಬಾಡಿ, ಜೊತೆಗೆ ಒಂದಿಷ್ಟು ತನಿಖಾ ಆಯಾಮಗಳು ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ತನಿಖಾಧಿಕಾರಿಗಳನ್ನ ಹೆಚ್ಚಿಸುವಂಥ, ಅಂದರೆ ಅಧಿಕಾರಿಗಳನ್ನ ಹೆಚ್ಚಿಸ್ತಾರ, ಸಿಬ್ಬಂದಿಗಳನ್ನ ಮತ್ತಷ್ಟು ಹೆಚ್ಚಿಗೆ ನೇಮಕ ಮಾಡ್ತಾರ ಅನ್ನೋ ಇದು ಸಾಕಷ್ಟು ಪ್ರಶ್ನೆಗಳು ಕೂಡ ಈಗಾಗಲೇ ಮೂಡುವಂಥದ್ದು. ಒಟ್ಟಾರೆ ಧರ್ಮಸ್ಥಳದ ಸ್ನಾನಘಟ್ಟದ ಏನು ನದಿಯ ಪಕ್ಕದಲ್ಲಿ, ಅಂದರೆ ನೇತ್ರಾವತಿ ನದಿ ಏನಿದೆ, ನೇತ್ರಾವತಿ ನದಿಯ ಪಕ್ಕದಲ್ಲಿ ಒಂದಿಷ್ಟು ದೃಶ್ಯಾವಳಿಗಳು ಸಿಗ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಇನ್ನು 15 ನಿಮಿಷದಲ್ಲಿ SIT ಅಧಿಕಾರಿಗಳು ಇಲ್ಲಿಗೆ ಬರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಸಂತೋಷ್,
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಅಧಿಕಾರಿಗಳು 8ನೇ ಪಾಯಿಂಟ್ ಏನಿದೆ ಅಲ್ಲಿಗೆ ಈಗ ಹಿಟಾಚಿ ನಿಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬರ್ತಾರೆ. ಪ್ರಮುಖವಾಗಿ 8ನೇ ಸ್ಥಳದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ಖನನ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆ ಜೊತೆಗೆ